ಅಣ್ಣ, ಅತ್ತಿಗೆ.
ಬಾತಮ್ಮ, ಈಗ ಬಂದಿಯಾ?
ಹಾ, ಈಗ ಬಂದೆ.
ಯಾಕೋತಮ್ಮ ಸಿಟ್ಟಲ್ಲಿದೀಯಾ? ಯಾಕೆ, ಏನಾಯ್ತು?
ಏನಾಯ್ತು ನಿನಗೆ ಗೊತ್ತಿಲ್ಲವೇ?
ಏನಾಯ್ತು ರಾಜು? ಯಾಕೋ ನಿನ್ ಮೇಲಾಧಿಕಾರಿ ಏನಾದ್ರು ತೊಂದರೆ ಕೊಟ್ರ ನಿನ್ಗೆ? ಯಾಕೆ ಹೀಗೆ ಮಾತಾಡ್ತಾ ಇದೀಯಾ?
ಯಾವುದೂ ತೊಂದರೆ ಇಲ್ಲ. ಮೊದಲು ಆ ನನ್ನ ಅಣ್ಣ ಅರ್ಜುನ ಎಲ್ಲಿದ್ದಾನೆ ಹೇಳು.
ಏಕೆ ರಾಜು ಹೀಗೆ ಮಾತಾಡ್ತಿರ್ವಿ? ಬಸ್ಸಿನಲ್ಲಿ ಬಂದು ಆಯಾಸ ಆಗಿರ್ಬೇಕು ನಿನಗೆ. ಒಂದು ಗ್ಲಾಸ್ ಶರ್ಬತ್ ಮಾಡ್ತೀನಿ, ಕೂತುಕೋ.
ಬೆಂಕಿ ಹೆಚ್ಚು ನಿನ್ನ ಶರ್ಬತ್ತಿಗೆ. ನಿಮ್ಮದೆಲ್ಲ ಈ ನಾಟಕ ನನಗೆ ಬೇಡ. ಮೊದಲು ನನ್ನ ಅಣ್ಣ ಅರ್ಜುನ ಎಲ್ಲಿದ್ದಾನೆ ಮೊದಲು ಅದನ್ನು ಬೊಗಳ್ರಿ.
ರಾಜು, ಹೀಗೇಕೆ ಸಿಡಿಲು ಬಡದಂತೆ ಮಾತನಾಡುತ್ತಿರುವೆ?
ಮೊದಲು ನಾ ಕೇಳಿದ್ದಕ್ಕೆ ಉತ್ತರ ಕೊಡು, ಆಮೇಲೆ ಮುಂದಿಂದು.
ನಿನ್ನಣ್ಣ ಜೈಲಿನಲ್ಲಿದ್ದಾನೆ.
ಯಾಕೆ
ಅವನು ಕೊಲೆ ಮಾಡಿದಾನಪ್ಪ, ಅದಕ್ಕೆ ಅವನು ಜೈಲಿನಲ್ಲಿದ್ದಾನೆ.
ಸುಳ್ಳಿದು? ಆ ಜಮೀನ್ದಾರ್ ಪ್ರತಾಪನ ಆಳನ್ನು ನೀನೇ ಕೊಲೆ ಮಾಡಿ ನೀನು ನನ್ನನ್ನು ಜೈಲಿಗೆ ಕಳಿಸಿ ನಿನ್ನ ಹೆಂಡತಿಯ ಜೊತೆ ಮನೆಯಲ್ಲಿ ಚೆಕ್ಕಂದು ಹೊಡೆಯುತ್ತಿರುವ ನೀನು ನನ್ನ ಅಣ್ಣ ಎಂದು ಹೇಳಲು ನನಗೆ ನಾಚಿಕೆ ಆಗುತ್ತಿದೆ.
ನಾನೇಗಪ್ಪ ಅವನಿಗೆ ಜೈಲಿಗೆ ಕಳಿಸಲಿ?
ನೀನೇ ಅಲ್ವಾ ಅವನನ್ನು ಕೊಲೆ ಮಾಡಿದ್ದು? ನಿಮ್ಮ ಈ ಮೌನವೇ ಹೇಳುತ್ತದೆ ನೀವು ಇಬ್ರು ಕೂಡಿ ಆ ಅರ್ಜುನನನ್ನು ಕೊಲೆ ಮಾಡಿದ್ದೀರ.
ಮುಚ್ಚು ಬಾಯಿ ಮೂರ್ಖ, ಮುಚ್ಚು ಬಾಯಿ ಮೂರ್ಖ.
ಯಾಕಪ್ಪ ರಾಜು ಹೀಗೇಕೆ ಮಾತಾಡ್ತಿರ್ವಿ ನೀನು? ನನ್ನ ತಮ್ಮೆಂದರೆ ಊಟ ಉಪಚಾರವೇ ನನ್ನ ಉಪಚಾರ. ಅವರು ಕಣ್ಣೀರ್ ಹಾಕಿದ್ರೆ ನನ್ನ ಕರುಳು ಕಿತ್ತು ಬರ್ತೇನವ. ಈ ನಿಮ್ಮ ಅಣ್ಣನ ಜನ್ಮ ಸ್ವಾರ್ಥಕವಾಯ್ತಪ್ಪ, ಸ್ವಾರ್ಥಕವಾಯ್ತು. ನೀನೇನೇ ಹೇಳಿದ್ರು ನಾವು ಕೇಳ್ಬೇಕೇನಪ್ಪ?
ಅತ್ತಿಗೆ, ಸಾಕು, ಮುಗಿಸು ಈ ನಿನ್ನ ನಾಟಕವನ್ನು. ನೀವು ಇಲ್ಲದ್ದು ಸಲ್ಲದ್ದು ಹೇಳಿ ಆ ನನ್ನ ಅರ್ಜುನನ್ನು ಕೊಲೆ ಮಾಡದೇ ಇರುವುದನ್ನು ಅವನ ಮೇಲೆ ಹಾಕಿ ಅವನಿಗೆ ಮಾಡಿರುವ ಅನ್ಯಾಯವನ್ನು ನನ್ನ ಮೇಲೆ ಹಾಕಲು ನನಗೆ ಮಾಡುವುದಿಲ್ಲ ಅನ್ನೋದು ಏನು ಗ್ಯಾರಂಟಿ? ನೀವು ಮೊದಲು
ಯಾಕಪ್ಪ ರಾಜು, ಮಂಜುಳಾ, ಇದ್ದ ಬಿದ್ದ ಎಲ್ಲ ಆಸ್ತಿಯನ್ನು ನನ್ನ ತಮ್ಮನ ಮೇಲಿನ ಪ್ರೀತಿಯಾಗಿ ಇವನ ಹೆಸರಿಗೆ ಬರೆದಿದ್ದೇನೆ.
ಏ ಹುಚ್ಚ, ಮೊದಲು ನನ್ನನ್ನು ಹುಚ್ಚನಂತ ತಿಳಿದುಕೊಂಡಿರುವರಾ? ಆ ಇಲ್ಲ ಇಲ್ಲ ಸೋಗನ್ ಮಾಡಿ ನನ್ನ ಮುಂದೆ ಒಳ್ಳೆಯವರಾಗಕ್ಕೆ ಹೋಗಬೇಡ. ಸರಿ, ಮೊದಲು ನೀವಿಬ್ಬರು ಮನೆಯಿಂದ ಖಾಲಿ ಮಾಡಿ.
ರಾಜು, ಹಾಗೆ ಮಾಡ್ಬೇಡಪ್ಪ, ಇಬ್ಬರನ್ನು ಮನೆ ಬಿಟ್ಟು ಹೊರಗೆ ಹಾಕ್ಬೇಡಪ್ಪ.
ಏನ್ರಿ ನಿಮ್ಮ ತಮ್ಮ ಮನೆ ಬಿಟ್ಟು ಹೋಗಂತ ಹೇಳಿದ್ರು ಕೂಡ ಸುಮ್ನೆ ಇದ್ರಲ್ಲ. ಕೊನೆ ಪಕ್ಷ ಈ ಮನೇಲಿ ಇರಲು ನಮ್ಗೆ ಜಾಗವಿಲ್ಲೇನ್ರಿ?
ರಾಜು, ಹಾಗೆ ಮಾಡ್ಬೇಡಪ್ಪ, ಮನೆಯಿಂದ ಹೊರಗೆ ಹಾಕ್ಬೇಡಪ್ಪ.
ಮರ್ಯಾದೆಯಿಂದ ಮನೆ ಬಿಟ್ಟು ಹೊರಗೆ ಹೋಗ್ತೀರಾ ಇಲ್ಲ ನಿಮ್ಮ ಕುತ್ತಿಗೆ ಹಿಡಿದು ಹೊರಗಾಕಲ?
ತಮ್ಮ ರಾಜು, ಈ ಮನೆಯ ಆಸ್ತಿ ಪಾಸ್ತಿ ಬೇಕಾಗಿಲ್ಲ, ಆದ್ರೆ ದಯವಿಟ್ಟು ನಮ್ಮಿಬ್ಬರನ್ನು ಮನೆಯಿಂದ ಮಾತ್ರ ಹೊರಗಾಕಬೇಡಪ್ಪ, ಹೊರಗಾಕಬೇಡ. ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ.
ತೋ ಮೂರ್ಖ, ನನ್ನ ಪಾದ ಮುಟ್ಟಲಿಕ್ಕೂ ನೀನು ಲೈಕ್ ಇಲ್ಲ. ಸರಿಯಾಗಿ ನೀವು ಮನೆ ಬಿಟ್ಟು ಹೋಗ್ತೀರಾ ಇಲ್ಲ ನಿಮ್ಮ ಉಟ್ಟ ಬಟ್ಟೆಯನ್ನು ಬಿಚ್ಚಿಸಿ ಹರಿದ ಬಟ್ಟೆಯಲ್ಲಿ ಹೊರಗೆ ಹಾಕಲ?
ರಾಜು, ಹೀಗೆ ಮಾತಾಡ್ಬೇಡ, ನಮ್ಮನ್ನು ಮನೆ ಬಿಟ್ಟು ಹೊರಗೆ ಹಾಕ್ಬೇಡ. ಕೊನೆ ಪಕ್ಷ ನಿಮ್ಮ ಮನೆಯಲ್ಲಿ ಒಂದು ಮೂಲೆಯಲ್ಲಾದ್ರೂ ಕಸ ಮುಸುರಿ ಮಾಡ್ಕೊಂಡು ಜೀವನ ಸಾಗಿಸುತ್ತೇವೆ. ಆದ್ರೆ ಈ ಮನೆಯಿಂದ ಹೊರಗೆ ಮಾತ್ರ ಹಾಕಬೇಡ, ನಿನ್ನ ಕಾಲಿಗೆ ಬಿದ್ದು ಬೇಡಿ.
ಅತ್ತಿಗೆ ಇಂಥ ಕಂತ್ರಿ ನಾಟಕ ಮಾಡಿ ಕಸ ಮುಸುರೆ ಮಾಡ್ತೀನಂತೆ ನನ್ನ ಈ ಮನೆಯಲ್ಲಿರುವಂತ ಆಸ್ತಿ ಪಾಸ್ತಿಗಳನ್ನು ಎತ್ತಿ ಇನ್ನೂ ಎಷ್ಟು ಹಾಳು ಮಾಡ್ಬೇಕಂತ ಮಾಡಿದ್ದೀರಾ? ನೀವು ಇಲ್ಲಿರುವುದಂತೂ ಬೇಡೇ ಬೇಡ. ಮೊದಲ ಮನೆಯನ್ನ ಮನೆಯಿಂದ ಹೊರಗೆ ಹೋಗಿ.
ಹಾಗೆ ಮಾಡಬೇಡಪ್ಪ, ಹಾಗೆ ಮಾಡಬೇಡ. ನಾಲ್ಕು ತಲೆಮಾರಿನಿಂದಲೂ ಪೊಲೀಸರು ನಮ್ಮ ಮನೆ ವಸ್ತು ತುಳಿದಿಲ್ಲ, ನಾವೇ ಹೋಗುತ್ತೇವೆ. ಆದರೆ ಕೊನೆ ಪಕ್ಷ ನಿನ್ನ ಜೊತೆ ಒಂದು ತುತ್ತು ಊಟ ಮಾಡಿಕೊಂಡು ಹೋಗಬೇಕನ್ನೋದೇ ನನ್ನ ಆಸೆ ಅಪ್ಪ, ನನ್ನ ಆಸೆ.
ಈ ಮನೆಯಲ್ಲಿ ನಿಮಗೆ ಒಂದು ತುತ್ತು ಅನ್ನ ಕೂಡ ಹಾಕುವುದಿಲ್ಲ. ಎಲ್ಲಾದ್ರೂ ಭಿಕ್ಷೆ ಬೇಡಿ ಫುಟ್ಪಾತ್ ನಲ್ಲಿ ತಿಂದು ಬದುಕ್ರಿ. ಮೊದಲು ಈ ಈ ಮನೆಯಿಂದ ಖಾಲಿ ಮಾಡಿ. Get out.
ಹೋಗುತ್ತೇನಪ್ಪ, ಹೋಗುತ್ತೇನೆ. ಕಣ್ಣೀರು ಹಾಕು.
ಹೋಗುತ್ತೇನಪ್ಪ ರಾಜು, ಹೋಗುತ್ತೇನೆ.
ದೇವರು ಕಾಣಲೇ ಇಲ್ಲ ನ್ಯಾಯ ಮಂದಿರದಲ್ಲಿ, ನ್ಯಾಯವು ಸಿಗಲೇ ಇಲ್ಲ.
ಆ ಜಮೀನ್ದಾರ್ ಹೇಳಿದಂತೆ ನಮ್ಮ ಅಣ್ಣ ಅತ್ತಿಗೆಯನ್ನು ಮನೆಯಿಂದ ಹೊರಗೆ ಹಾಕಿದಾಯ್ತು. ಆ ಜಮೀನ್ದಾರನ್ನು ಮೀಟ್ ಆಗಲು ಹೇಳಿದ್ದರು, ಹೋಗಿ ಅವ್ರಿಗೆ ಮೀಟ್ ಆಗಿ ಬರ್ತೇನೆ.